ವಿಜಯನಗರ ಸಾಮ್ರಾಜ್ಯದ ಚರಿತ್ರೆಯಲ್ಲಿ ಕನ್ನಡಿಗರ ಹೃದಯವನ್ನ ಕಲಕಿದಷ್ಟು ಬೇರಾವ ಸಾಮ್ರಾಜ್ಯವೂ ಕಲಕಲೇ ಇಲ್ಲ. ಸಾಮ್ರಾಜ್ಯದ ಸ್ಥಾಪನೆ, ಉತ್ಕರ್ಷ, ಪತನ ಎಲ್ಲದರಲ್ಲೂ ವಿಜಯನಗರ ಸಾಮ್ರಾಜ್ಯವೇ ನಮ್ಮ ಭಾವನೆಗಳ ಕೇಂದ್ರ ಬಿಂದು. ಇಂತಹ ವೀರಭೂಮಿಯಲ್ಲಿ ಸ್ವಾಭಿಮಾನ ಹಾಗೂ ಕನ್ನಡ ಪ್ರೇಮದ ಸಂಕೇತವಾಗಿ ಕನ್ನಡಿಗರ ಹೃದಯದಲ್ಲಿ ಮನೆ ಮಾಡಿ ಕುಳಿತವನೇ ಎಚ್ಚಮ್ಮ ನಾಯಕ. ದೇವರಿಗೆ ದಾನ ಕೊಟ್ಟ ಬೇಡರ ಕಣ್ಣಪ್ಪನ ನೆಲವಾದ ಕಾಳಹಸ್ತಿಗೆ ಈತನ ತವರೂರು. ವಿಜಯನಗರ ಸಾಮ್ರಾಜ್ಯದ ನಾಲ್ಕನೇ ರಾಜಧಾನಿಯಾದ ಚಂದ್ರಗಿರಿಯಲ್ಲಿ ಸಿಂಗಳಿಕನಂತೆ ಬದುಕಿದ ಈತನನ್ನ ವಿಜಯನಗರದ ಮೇಲಿನ ಪ್ರೇಮವೇ ಹಂಪಿಗೆ ಸೆಳೆದು ತಂದು ನಿಲ್ಲಿಸಿತ್ತು. ಹಂಪಿಯ ಸ್ಮಶಾನ ಭವನವನ್ನ ಕಂಡ ಎಚ್ಚಮ್ಮ ನಾಯಕ ಮಗುವಿನಂತೆ ಬಿಕ್ಕಳಿಸಿದ. ಯಾವ ನಗರವು ಜನವಿಖ್ಯಾತಿಯಿಂದ ಕಂಗೊಳಿಸಿತ್ತೋ, ಯಾವ ನಗರವು ಬಾದ್ಶಾರ ಪ್ರವೇಶಕ್ಕೆ ದುರ್ಗಮವೆನಿಸಿತ್ತೋ, ಯಾವ ನಗರವು ಸ್ವರ್ಗವೇ ನಾಚುವಂತೆ ಬೆಳೆದು ನಿಂತಿತ್ತೋ, ಇಂದು ಸ್ಮಶಾನವಾಗಿದೆ. ನನ್ನ ರಕ್ತ ಕುದಿಯುತ್ತಿದೆ, ರಾಕ್ಷಸರ ರಕ್ತವನ್ನ ಹರಿಸಲೆಂದೇ ಖಡ್ಗವು ಮಿಂಚುತ್ತಿದೆ ಎನ್ನುತ್ತಾ ಎದೆ ಸಡಿಸಿ ನಿಂತಾಗಲೇ ವಿಜಯಪುರದ ದಳಪತಿ ಚಾಂದ್ ಖಾನನು ಎಚ್ಚಮ್ಮನ ಮೇಲೆ ಎರಗಿದ. ಆಗ ತಾನೇ ಆವೇಶದಲ್ಲಿ ನಿಂತಿದ್ದ ಎಚ್ಚಮ್ಮ ನಾಯಕನು ಚಾಂದ್ ಖಾನನ ಎದೆ ಬಡಿತವೇ ಕಂಪಿಸುವಂತೆ ಬಡಿದು ನಾಯಿಯಂತೆ ಎಳೆದೊಯ್ದು ಚಂದ್ರಗಿರಿಯ ಬಂದಿಖಾನೆಯಲ್ಲಿ ಎಸೆದ. ಇಂತಹ ವೀರ ಕನ್ನಡದ ಕಡುಗಲಿಯಾಗಿ ಇಂದಿಗೂ ನಮ್ಮ ಎದೆಯಲ್ಲಿ ಜೀವಂತವಾಗಿದ್ದಾನೆ.